ವಿದ್ಯಾರ್ಥಿಗಳು ಮತ್ತು ಪೋಷಕರು ಬಹಳ ದಿನಗಳಿಂದ ಈ ಪಬ್ಲಿಕ್ ಪರೀಕ್ಷೆಯ ಬಗ್ಗೆ ಆತಂಕಗೊಂಡಿದ್ದರು. ಮುಂದಿನ ಪರೀಕ್ಷೆಗಳು ನಡೆಯುತ್ತವೋ ಇಲ್ಲವೋ ಅಥವಾ ಮತ್ತೆ ಹೊಸದಾಗಿ ಶಾಲಾ ಮಟ್ಟದಲ್ಲಿ ಪರೀಕ್ಷೆಗಳನ್ನು ನಡೆಸುತ್ತಾರಾ ಎನ್ನುವುದು ಅವರ ಚಿಂತೆಯಾಗಿತ್ತು. ಇದೀಗ ಹೈಕೋರ್ಟ್ ಪರೀಕ್ಷೆಗಳನ್ನು ನಡೆಸಲಿಕ್ಕೆ ಅನುಮತಿ ನೀಡಿದೆ. ಈ ಮೌಲ್ಯಾಂಕನ ಪರೀಕ್ಷೆಗಳನ್ನು ನಾವೇನು ಪಬ್ಲಿಕ್ ಪರೀಕ್ಷೆ ಅಂತೀವಲ್ಲ, ಅದನ್ನು ನಡೆಸಲಿಕ್ಕೆ ಅನುಮತಿಯನ್ನು ನೀಡಿದೆ. ಕೆಲವು ಷರತ್ತುಗಳೊಂದಿಗೆ ಸರ್ಕಾರಕ್ಕೆ ಹೈಕೋರ್ಟ್ ಈ ಪರೀಕ್ಷೆಗಳನ್ನು ನಡೆಸಲಿಕ್ಕೆ ಅನುಮತಿಯನ್ನು ನೀಡಿದೆ. ಇದರಿಂದ ಖಾಸಗಿ ಶಾಲಾ ಸಂಘಟನೆಗಳಿಗೆ ಹಿನ್ನಡೆಯಾಗಿದೆ. ಈಗ ಹೊಸದಾಗಿ ಕರ್ನಾಟಕ ಶಾಲಾ ಶಿಕ್ಷಣ ಮಂಡಳಿಯವರು, ಮೌಲ್ಯ ನಿರ್ಣಯ ಪರೀಕ್ಷಾ ಮಂಡಳಿಯವರು ವೇಳಾಪಟ್ಟಿಯನ್ನು ಪ್ರಕಟಿಸಬೇಕಾಗಿದೆ. ಏಕೆಂದರೆ ಈಗಾಗಲೇ ಎರಡು ವಿಷಯಗಳ ಪರೀಕ್ಷೆಗಳು ಮುಗಿದಿದ್ದು, ಇನ್ನುಳಿದ ಪರೀಕ್ಷೆಗಳ ವೇಳಾಪಟ್ಟಿಯನ್ನು ಅದು ಪ್ರಕಟಿಸಬೇಕಾಗಿದೆ. ಐದು, ಎಂಟು ಮತ್ತು ಒಂಬತ್ತನೇ ತರಗತಿಯ ಮೌಲ್ಯಾಂಕನ ಪರೀಕ್ಷೆಗಳು ಯಾವಾಗ ಪ್ರಾರಂಭವಾಗುತ್ತವೆ ಮತ್ತು ವೇಳಾಪಟ್ಟಿಯನ್ನು ಈಗ ಸದ್ಯದಲ್ಲೇ ಬಿಡುಗಡೆ ಮಾಡಲಿಕ್ಕೆ ಮಂಡಳಿ ತಯಾರಿಯನ್ನು ಮಾಡ್ತಾ ಇದೆ. ಈಗ ಹೈಕೋರ್ಟ್ನಿಂದ ತೀರ್ಪು ಹೊರಬಿದ್ದಿರುವುದರಿಂದ ಮಂಡಳಿ ಆದಷ್ಟು ಬೇಗ ವೇಳಾಪಟ್ಟಿಯನ್ನು ಪ್ರಕಟಿಸುತ್ತದೆ ಮತ್ತು ಇಪ್ಪತ್ತೈದನೇ ತಾರೀಕಿನಿಂದ S S L S S L C ಪರೀಕ್ಷೆಗಳು ಕೂಡ ಇರುವುದರಿಂದ ಆ ಒಂದು ಪರೀಕ್ಷೆಗಳಿಗೆ ತೊಂದರೆ ಆಗದಂತೆ ಈ ಪರೀಕ್ಷೆಗಳನ್ನು ವೇಳಾಪಟ್ಟಿಯನ್ನು ನಿಗದಿಗೊಳಿಸಿ ನಡೆಸಬೇಕಾಗಿದೆ. ಆದ ಕಾರಣ ವಿದ್ಯಾರ್ಥಿಗಳು ಉಳಿದ ವಿಷಯಗಳ ಬಗ್ಗೆ ಇರುವಂತಹ ವಿಡಿಯೋಗಳನ್ನು ನೋಡಿಕೊಂಡು ತಯಾರಾಗಿ ಆ ಪರೀಕ್ಷೆಗಳನ್ನು ಚೆನ್ನಾಗಿ ಬರೆಯಿರಿ ಎಂದು ನಾನು ಹಾರೈಸ್ತೇನೆ. ಪರೀಕ್ಷೆಗಳಂತೂ ನಡೆಯುವುದು ಈಗ ನಿರ್ಧಾರವಾಗಿದೆ.